ಮೊದಲನೇ ಉಸಿರು ತಗೊಳ್ಳೋದ್ರಿಂದ ನಮ್ಮ ಕೊನೆ ಉಸಿರು ತನಕನೂ ನಮ್ಮ ಲಂಗ್ಸಲ್ಲಿ ಕಫ ಉತ್ಪತ್ತಿ ಇರುತ್ತೆ. ಕಫ ಇಲ್ಲದೆ ನಾವು ಜೀವನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹುಟ್ಟಿದ ತಕ್ಷಣ ಅದನ್ನ ಮಗುನ ಸ್ಟೆಬಿಲೈಸ್ ಮಾಡ್ತೀವಿ. ಪ್ರೀ ಟರ್ಮ್ ಇರ್ಬೋದು, ಫುಲ್ ಟರ್ಮ್ ಇರ್ಬೋದು. ಪ್ರೀ ಟರ್ಮ್ ಮಗು ಮೂವತ್ತೈದು ವಾರ ಒಳಗಡೆ ಇದ್ರೆ ಎನ್ I C U ಬೇಕಾಗಿ ಬರೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಈಗ ನಾರ್ಮಲ್ ಡೆಲಿವರಿ ಆದ್ರೆ ಅವರು ಕಾನ್ಶಿಯಸ್ ಇರ್ತಾರೆ.
ಹ್ಮ್.
ಸೊ ಔಟ್ಸೈಡ್ ಕೊಡೋಕ್ಕಿಂತ ಮುಂಚೆ ಫಸ್ಟು ತಾಯಿಗೆ ತೋರ್ಸೋದು ನಾವು. ಸಿಸೇರಿಯನ್ ಆದರೂ ಅಷ್ಟೇ, ಸಿಸೇರಿಯನ್ ಮಗು ಎನಿವೇ ಸ್ಪೈನಲಲ್ಲಿ ಈಗ ಮಾಡೋದು, ಜಿ ಎ ಕೊಟ್ಟು ಮಾಡೋ ಸಿಸೇರಿಯನ್ಸ್ ತುಂಬ ಕಮ್ಮಿ. ಸೊ ಸ್ಪೈನಲ್ ಕೊಟ್ಟಾಗ ಅವರು ಕಾನ್ಷಿಯಸ್ ಇರ್ತಾರೆ. ಪ್ರಿಮೆಚ್ಯೂರ್ ಮಗು ಆದರೆ ನಾವು ಎನ್ I C ಯುಗೆ ಶಿಫ್ಟ್ ಮಾಡಿರ್ತೀವಿ. ಸೊ ಅಲ್ಲಿ ತಕ್ಷಣ ತಾಯಿ ಹಾಲು ಶುರು ಮಾಡೋದು ಕೆಲವು ಸತಿ ಕಷ್ಟ ಆಗುತ್ತೆ.
ಹ್ಮ್.
ಆದರೂ ಟ್ರೋಫಿಕ್ ಟ್ರೋಫಿಕ್ ಫೀಡ್ಸ್ ಅಂತ ಹೇಳಿ ಅಲ್ಲೂ ಟ್ಯೂಬ್ ಮೂಲಕ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ತಾಯಿ ಹಾಲನ್ನ ಎಕ್ಸ್ಪ್ರೆಸ್ ಮಾಡಿ ಕೊಡಲಿಕ್ಕೆ ಶುರು ಮಾಡ್ತಾರೆ. ಈ ಫಸ್ಟ್ ಹತ್ತು ದಿನ ಮಗುಗೆ ಎನಿಮಿ ನಂಬರ್ ಒನ್ ಅಂದರೆ ಹೈಪೋಥರ್ಮಿಯಾ ಅಂತ ಹೇಳ್ತೀವಿ.
ಮಗುವಿಗೆ ಎದೆ ಹಾಲನ್ನು ಕೊಡುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ?
ತಾಯಿ ಹಾಲುಗೆ ಆಲ್ಟರ್ನೇಟಿವ್ ಇಡೀ ಪ್ರಪಂಚದಲ್ಲೇ ಯಾವ ಆಹಾರನೂ ಇಲ್ಲ. ಕೊಡ್ತಾರೆ ತಾಯಂದ್ರು, ನಾನು ಕೊಡಲ್ಲ ಅಂತ, ನಾನು ಕೊಡೋದಿಲ್ಲ ಅಂತ ಹೇಳೋ ತಾಯಂದ್ರು ನಾನು ತುಂಬ ಕಮ್ಮಿ ನೋಡಿರೋರು.
ಹೌದು. ಹ್ಮ್ ಹ್ಮ್.
ಆವಾಗ ಕೆಲವು ಮೂಢನಂಬಿಕೆಗಳಿತ್ತು, ಅದು ಈಗ ತುಂಬ ಕಮ್ಮಿ ಆಗಿದೆ.
ಹ್ಮ್.
ಇನ್ನೂ ಇದೆ, ಈ ಒಂದು ಸ್ವಲ್ಪ ರೂರಲ್ ಸೆಟಪ್ಸಲ್ಲಿ ಇನ್ನೂ ಇದೆ. ಈ ಹೊಕ್ಳು ಬಳ್ಳಿ ಸುತ್ತಲೂ ಬರೆ ಹಾಕೋದು. ನಾವು ಹುಟ್ಟಿದ ತಕ್ಷಣ ಬಾಯಿಗೆ ಜೇನುತುಪ್ಪ ಹಾಕ್ತಿದ್ರು ಆಗ, ಅದನ್ನು ಕೊಡಬೇಡಿ ಅಂತ ಹೇಳಿದ್ವಿ ನಾವು.
ಹ್ಮ್.
ಯಾಕಂದರೆ ಅದು ಬಾಟಲಿಸಮ್ ಅಂತ ಒಂದು ಒಂದು ಕಂಡೀಷನ್, ಅದು ಅದು ಆಗೋ ಸಾಧ್ಯತೆ ಇರುತ್ತೆ.
ಓಕೆ.
ಅದು ಆವಾಗಲಿಂದ ಅದೆಲ್ಲ ಈ ಅವೇರ್ನೆಸ್ ಯಾರು ಮಾಡಿಸಿದ್ದು ಅಂದರೆ ಡಾಕ್ಟರ್ಸೇ. ಅದು ಹೇಳಿ ಹೇಳಿ ಬೈದು ಬೈದು ಯಾರು ಬರೆ ಹಾಕಿದ್ರು ಅವ್ರಿಗೂ ಬರೆ ಹಾಕಿದ್ರೆ ಈ ಮಗು ಚೆನ್ನಾಗಾಗತ್ತೆ ಅಂತೆಲ್ಲ ಹೇಳಿ, ಅದು ಯೂಶಲಿ ಹತ್ತರಿಂದ ಹದಿನಾಲ್ಕು ದಿವಸದೊಳಗಡೆ ಅದು ತಾನಾಗ ತಾನಾಗ ಉದ್ರೋಗುತ್ತೆ. ಅದು ಈಗ ಫಸ್ಟು ಯಾವಾಗ ಸ್ನಾನ ಮಾಡಿಸ್ಬೋದು, ಯಾವ ಮಗುಗೆ ಸ್ನಾನ ಮಾಡಿಸ್ಬೋದು,
ಹ್ಮ್. ಹ್ಮ್.
ಅದನ್ನು ಫಸ್ಟ್ ನಾವು ಅಡ್ರೆಸ್ ಮಾಡಬೇಕಾಗತ್ತೆ.
ಹ್ಮ್.
ಅದೊಂಥರ ಹೀಗೆ ಪ್ರೊಲಾಂಗ್ಡ್ ಸ್ನಾನ ಇರಬಾರ್ದು, ಒಂದು ತ್ರೀ ಫೋರ್ ಮಿನಿಟ್ಸಲ್ಲಿ ಮುಗಿಬೇಕು ಆ ಸ್ನಾನ.
ಹ್ಮ್. ಹಾ ಹಾ.
ಅದು ಒಳ್ಳೇದೇ, ಅದು ಆಯಿಲ್ ಹಚ್ಚಿ ಸ್ನಾನ ಮಾಡಿಸೋದು ಒಳ್ಳೇದೇನೆ. ಒಂದು half an hour one hour ಬಿಡ್ಬೋದು ಬೇಕಾದ್ರೆ, ಆಯಿಲ್ ಹಚ್ಚಿ ಬಿಟ್ಟು ಆಮೇಲೆ ಸ್ನಾನ ಮಾಡಿಸ್ಬೋದು.
ಹ್ಮ್.
Calcium absorption, vitamin D production ಜಾಸ್ತಿ ಆಗೋದನ್ನು ನೋಡ್ತೀವಿ ನಾವು. ಸೊ ಅದರಿಂದ ಮಸಲ್ ಏನು ಮಸಲ್ ಸ್ಟ್ರೆಂತು, ಬೋನ್ ಸ್ಟ್ರೆಂತ್ ಎಲ್ಲ ಇಂಪ್ರೂವ್ ಆಗೋದು ನೋಡ್ತೀವಿ.
ಹಾ.
ಸಿ ಅದ ಇದಲ್ಲದೆ ಇನ್ನೊಂದು ಮಾಡ್ತಾರೆ, ಕಫ ತೆಗಿತೀವಿ ಅಂತ ಬಾಯಲ್ಲಿ ಬೆರಳು ಹಾಕೋದು, ಅದನ್ನು ಮಾಡ್ತಾರೆ. ಅದನ್ನು ಮಾಡಬೇಡಿ ಅಂತ ಹೇಳ್ತೀವಿ.
ಹಾ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ vijayakarnataka, ನಾನು ರಕ್ಷಾ ಕೋಟ್ಯಾನ್. ಗರ್ಭಿಣಿಯರಿದ್ದಾಗ ಅವರ ಆರೋಗ್ಯವನ್ನ ನೋಡ್ಕೊಳ್ಳುವಂಥದ್ದು ಎಷ್ಟು ಮುಖ್ಯನೋ, ಮಗು ಆದ್ಮೇಲೆ ಮಗುವಿನ ಆರೋಗ್ಯವನ್ನ ನೋಡಿಕೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಹೀಗಾಗಿ ಮಕ್ಕಳ ಆರೋಗ್ಯವನ್ನ ಯಾವ ರೀತಿಯಾಗಿ ನೋಡಿಕೊಳ್ಬೇಕು, ನವಜಾತ ಶಿಶುವಿನ ಆರೋಗ್ಯವನ್ನ ನೋಡಿಕೊಳ್ಳುವಂತಹ ಸಂದರ್ಭದಲ್ಲಿ ಯಾವ ತಪ್ಪನ್ನ ಮಾಡಬಾರ್ದು, ಹಿಂದಿನ ಕಾಲಕ್ಕೆ ಕಂಪೇರ್ ಮಾಡಿದ್ರೆ ಇವಾಗ ಮಕ್ಕಳನ್ನ ನೋಡಿಕೊಳ್ಳುವಂತಹ ರೀತಿ ಎಷ್ಟರ ಮಟ್ಟಿಗೆ ಬದಲಾಗಿದೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ Doctor Vishwanath Bhat B K, paediatrician and neonatologist, Radhakrishna multi speciality hospital, Girinagar, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಈಗ ಮಕ್ಕಳನ್ನ ನೋಡ್ಕೊಳ್ಳುವಂಥದ್ದು, ಅದರಲ್ಲೂ ಕೂಡ ನವಜಾತ ಶಿಶುಗಳನ್ನ ನೋಡಿಕೊಳ್ಳುವಂಥದ್ದು ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಮಕ್ಕಳಿಗೆ ಇಮ್ಯುನಿಟಿ ಪವರ್ ಕಡಿಮೆ ಇರುತ್ತೆ.
ಹೌದು.
ಆ ಹುಟ್ಟುತ್ತಾನೆ ಅಂದ್ರೆ ಹೊಟ್ಟೆಯಿಂದ ಹೊರ ಪ್ರಪಂಚಕ್ಕೆ ಬಂದಾಗ ಅಡ್ಜಸ್ಟ್ ಆಗೋದಕ್ಕೆ ಟೈಮ್ ತಗೊಳುತ್ತೆ.
ಹೌದು.
ಹೀಗಾಗಿ ಕೇರ್ಫುಲ್ ಆಗಿ ಒಂದು ಮಗುವನ್ನ ನೋಡಿಕೊಳ್ಬೇಕಾಗತ್ತೆ. ಸೊ ಈ ಒಂದು ನಿಟ್ಟಿನಲ್ಲಿ ಆ, ಹುಟ್ಟಿದ ತಕ್ಷಣ ಅಥವಾ ಹುಟ್ಟಿ ಆಗಿ ಒಂದು ಎರಡು ವಾರದ ತನಕ ಮಗುವನ್ನ ಯಾವ ರೀತಿಯಾಗಿ ನೋಡ್ಕೊಳ್ಬೇಕಾಗತ್ತೆ, ಅಥವಾ ಸ್ಟಾರ್ಟಿಂಗ್ ಒನ್ ಮಂತ್ ಆ ಬೇಬಿನ ಯಾವ ರೀತಿಯಾಗಿ ಕೇರ್ ಮಾಡ್ಬೇಕಾಗತ್ತೆ?
ಹೌದು. ಹಾಂ, ಈಗ ಆ, ಹುಟ್ಟಿದ ತಕ್ಷಣ ಅಂದರೆ ನಾವು ಈಗ ಆ, ಅದು ಫುಲ್ ಟರ್ಮ್ ಮಗುನ, ಪ್ರೀ ಟರ್ಮ್ ಮಗುನ, ಅದನ್ನು ಫಸ್ಟ್ ನಾವು ಆ, ನೋಡಬೇಕಾಗತ್ತೆ.
ಹ್ಮ್. ಹಾ. ಹಾ ಹಾ.
ಪ್ರೀ ಟರ್ಮ್ ಮಗು ಆ, ಮೂವತ್ತೈದು ವಾರ ಒಳಗಡೆ ಇದ್ದರೆ ಎನ್ ಐ ಸಿ ಯು ಬೇಕಾಗಿ ಬರೋ ಸಾಧ್ಯತೆ ಜಾಸ್ತಿ ಇರುತ್ತೆ.
ಹ್ಮ್
ಆ, ಮೂವತ್ತೈದು ವಾರ ಮೇಲಿರೋ ಮಗು ಪ್ರೀ ಟರ್ಮ್ ಆದರೂ ಅದನ್ನು ನಾವು ತಾಯಿ ಹತ್ರ ಆ, ನೋಡ್ಕೊಳ್ಳೋಕ್ಕೆ ಸಾಧ್ಯ ಇರುತ್ತೆ.
ಹ್ಮ್ ಹ್ಮ್
ಆ, ನೂರಲ್ಲಿ ತೊಂಬತ್ತೊಂಬತ್ತು ಭಾಗ ಸಾಧ್ಯ ಇರುತ್ತೆ.
ಹ್ಮ್.
ಆ, ಕೆಲವು ಸತಿ ಇವನ್ ಮೂವತ್ ಮೂವತ್ತಾರು ವಾರದಲ್ಲೂ ಎನ್ ಐ ಸಿ ಯು ಬೇಕಾಗಿ ಬರ್ಬೋದು. ಬಟ್ ಮೂವತ್ತೇಳು ಮೂವತ್ತೆಂಟು ವಾರದ ಮೇಲೆ ಹುಟ್ಟಿರೋ ಮಕ್ಕಳನ್ನ ಫುಲ್ ಟರ್ಮ್ ಮಕ್ಕಳು ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವರು ಹುಟ್ಟಿದಾಗ ಏನು ಆ, ಸುಸ್ತಾಗೋದು ಏನು ಆಗದೇ ಇದ್ದರೆ ಅವರನ್ನು ನಾವು ತಾಯಿ ಹತ್ರನೇ ಆದಷ್ಟು ಕೊಡ್ತೀವಿ ಫಸ್ಟ್.
ಹ್ಮ್. ಹಾ.
ಹುಟ್ಟಿದ ತಕ್ಷಣ ಅದನ್ನು ಮಗುನ ಸ್ಟೆಬಿಲೈಸ್ ಮಾಡ್ತೀವಿ. ಪ್ರೀ ಟರ್ಮ್ ಇರ್ಬೋದು, ಫುಲ್ ಟರ್ಮ್ ಇರ್ಬೋದು.
ಹ್ಮ್.
ಅದನ್ನ ಫಸ್ಟ್ ಸ್ಟೆಬಿಲೈಸ್ ಮಾಡಿ ಮಗು ಸರಿ ಉಸಿರಾಡ್ತಿದೆ, ಬೇರೆ ಎಲ್ಲ ಸರಿಗಿದೆ ಅಂತ ಚೆಕ್ ಮಾಡಾದ್ಮೇಲೆ ಆ, ಆವಾಗ ನೋಡ್ಬೇಕು.
ಹ್ಮ್. ಹ್ಮ್.
ಆವಾಗ ಈಗ ಎಲ್ಲ ಅವರ ಎಕ್ಸ್ಟರ್ನಲ್ ಜೆನಿಟೇಲಿಯಿಂದ ಹಿಡಿದು ಹಾರ್ಟ್ಗೆ ಏನು ಹಾರ್ಟ್ ಸೌಂಡ್ಸಿಂದ ಹಿಡಿದು ಆ, ಎಲ್ಲ ಸ್ಟೂಲ್ ಪಾಸ್ ಮಾಡೋ ಜಾಗ ಸರಿಗಿದೆಯಾ, ಎಲ್ಲ ಅದೆಲ್ಲ ಚೆಕ್ ಮಾಡಿ ಮಗುನ ಒರೆಸಿ ಅದನ್ನು ಡ್ರೈ ಮಾಡಿ ಆಮೇಲೆ ಆ, ಒಂದು ಸ್ಟೆಬಿಲೈಸ್ ಅದನ್ನು ಸ್ಟೆಬಿಲೈಸೇಷನ್ ಅಂತೀವಿ, ರಿಸಸಿಟೇಷನ್ ಅಂತ.
ಹಾ. ಹ್ಮ್ ಹ್ಮ್.
ಅದೆಲ್ಲ ಮಾಡಾದ್ಮೇಲೆ
ಹ್ಮ್.
ತಾಯಿಗೆ ಆಮೇಲೆ ನಾವು ಹಸ್ತಾಂತರಿಸ್ತೀವಿ.
ಹ್ಮ್.
ಆ, ಅದೆಲ್ಲ ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಇನಿಷಿಯಲಿ ಒಂದು ಹಾಫ್ ಆನ್ ಅವರ್ ಆದಮೇಲೆ ಕೊಟ್ಟಿರ್ತೀವಿ.
ಓಕೆ. ಹ್ಮ್.
ಫಸ್ಟು ತಾಯಿ ಎದೆ ಮೇಲಿಟ್ಟು ತಾಯಿಗೆ, ಈಗ ನಾರ್ಮಲ್ ಡೆಲಿವರಿ ಆದರೆ ಅವರು ಕಾನ್ಷಿಯಸ್ ಇರ್ತಾರೆ.
ಹ್ಮ್.
ಸೊ ಔಟ್ಸೈಡ್ ಕೊಡೋಕ್ಕಿಂತ ಮುಂಚೆ ಫಸ್ಟು ತಾಯಿಗೆ ತೋರ್ಸೋದು ನಾವು.
ಓಕೆ.
ಆ, ತಾಯಿ ಎದೆ ಮೇಲಿಟ್ಟು ಅವ್ರಿಗೆ ಆ ಮಗು ಕಾಂಟ್ಯಾಕ್ಟ್ ಮಾಡಿಸಿ ಆಮೇಲಿಂದಾನೇ ಹೊರಗೆ ಕೊಡೋದು.
ಹಾ. ಓಕೆ
ಸಿಸೇರಿಯನ್ ಆದರೂ ಅಷ್ಟೇ, ಸಿಸೇರಿಯನ್ ಮಗು ಎನಿವೆ ಸ್ಪೈನಲಲ್ಲಿ ಈಗ ಮಾಡೋದು, ಜಿ ಎ ಕೊಟ್ಟು ಮಾಡೋ ಸಿಸೇರಿಯನ್ಸ್ ತುಂಬ ಕಮ್ಮಿ. ಸೊ ಸ್ಪೈನಲ್ ಕೊಟ್ಟಾಗ ಅವರು ಕಾನ್ಷಿಯಸ್ ಇರ್ತಾರೆ. ಅವ್ರಿಗೆ ಕಾಲಲ್ಲಿ ಒಂದು ಸ್ವಲ್ಪ ಸೆನ್ಸೇಷನ್ ಇರಲ್ಲ ಅಷ್ಟೇ.
ಹ್ಮ್.
ಸೊ ಅವ್ರಿಗೂ ಅವರ ಎದೆ ಮೇಲೆ ಮಗು ಇಟ್ಟು ಅವ್ರಿಗೆ ತೋರಿಸಿನೇ ಹೊರಗಡೆ ಮಗುನ ಕೊಡ್ತೀವಿ.
ಹ್ಮ್. ಓಕೆ.
ಕೊಟ್ಟಾದ್ಮೇಲೆ
ಹ್ಮ್.
ಆ, ಎಷ್ಟು ಬೇಗ ವ- ಈಗ ಪ್ರಿಮೆಚೂರ್ ಮಗು ಆದರೆ ನಾವು ಎನ್ I C shift ಮಾಡಿರ್ತೀವಿ. ಸೊ ಅಲ್ಲಿ ತಕ್ಷಣ ತಾಯಿ ಹಾಲು ಶುರು ಮಾಡೋದು ಕೆಲವು ಸತಿ ಕಷ್ಟ ಆಗುತ್ತೆ.
ಹ್ಮ್.
ಆದರೂ ಟ್ರೋಫಿಕ್ ಟ್ರೋಫಿಕ್ ಫೀಡ್ಸ್ ಅಂತ ಹೇಳಿ ಅಲ್ಲೂ ಟ್ಯೂಬ್ ಮೂಲಕ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ತಾಯಿ ಹಾಲನ್ನ ಎಕ್ಸ್ಪ್ರೆಸ್ ಮಾಡಿ ಕೊಡಲಿಕ್ಕೆ ಶುರು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಆದರೆ ನಾವು ತ- ಯಾವ ಮಗು ಆ, ತಾಯಿ ಹತ್ರ ನಾವು ಕೊಡ್ಲಿಕ್ಕಾಗುತ್ತೋ ಅಂಥ ಮಕ್ಕಳು ಎಟ್ the earliest ಅಂತೀವಿ, ಎಷ್ಟು ಬೇಗ ಸಾಧ್ಯನೋ ಒಂದು ತಾಯಿ ವಾರ್ಡಿಗೆ ಶಿಫ್ಟ್ ಆಗಿ ಕಂಫರ್ಟಬಲ್ ಆಗಿದ ತಕ್ಷಣ ಫೀಡ್ ಮಾಡ್ಸೋಕ್ಕೆ ಶುರು ಮಾಡಿಸ್ತೀವಿ.
ಹ್ಮ್. ಹ್ಮ್. ಓಕೆ.
ಆ, ತಾಯಿ ಹಾಲು ಶುರು ಮಾಡಿಸ್ತೀವಿ.
ಹ್ಮ್.
ಆ, ಅದು ಎರಡು ಗಂಟೆಗೆ ಒಂದ್ಸತಿ, ಟೂ ಟು ತ್ರೀ ಅವರ್ಸ್ ಅದು ಒನ್ಸ್ ಫೀಡ್ ಮಾಡಿ ಅಂತ ಹೇಳ್ತೀವಿ.
ಓಕೆ. ಹ್ಮ್.
ಹಾಗೆ ಸೊ ಈ first ten days of life, ಈ ಫಸ್ಟ್ ಹತ್ತು ದಿನ ಆ, ಮಗುಗೆ ಎನಿಮಿ ನಂಬರ್ ಒನ್ ಅಂದರೆ ಹೈಪೋಥರ್ಮಿಯಾ ಅಂತ ಹೇಳ್ತೀವಿ.
ಹ್ಮ್. ಓಕೆ.
ಆ, ತಣ್ಣಗಾಗಿ ಮಗು ತೊಂದರೆ ಆಗೋ ಸಾಧ್ಯತೆ ಇರುತ್ತೆ.
ಹ್ಮ್.
ಸೊ ಆದಷ್ಟು ಬೆಚ್ಚಗಿಡೋಕ್ಕೆ ಏನು ಇಡಿ ಅಂತ, ವಾರ್ಮ್ತ್ is the ಅದು ಫಸ್ಟ್ ಅಡ್ವೈಸ್, ಬೆಚ್ಚಗಿಡಿ ಮಗುನ ಅಂತ ಹೇಳ್ತೀವಿ.
ಓಕೆ ಓಕೆ ಡಾಕ್ಟರ್, ಹಾಗಿದ್ರೆ ಈಗ ಮಕ್ಕಳನ್ನ ನೋಡಿಕೊಳ್ಳೋದ್ರಲ್ಲಿ ಹೇಳೋದಾದ್ರೆ ಮಗುವಿಗೆ ಎದೆ ಹಾಲನ್ನು ಕೊಡುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ?
ಹೌದು, ಸಿ, ತಾಯಿ ಹಾಲು ಅದನ್ನು dynamic, it's a dynamic food. ಅದು ಆ, ತಾಯಿ ಹಾಲುಗೆ ಆಲ್ಟರ್ನೇಟಿವ್ ಇಡೀ ಪ್ರಪಂಚದಲ್ಲೇ ಯಾವ ಆಹಾರನೂ ಇಲ್ಲ.
ಹ್ಮ್.
ತಾಯಿ ಹಾಲಷ್ಟು ಆ, ಒಳ್ಳೆ ಆ, ಏನು ಆ ವಯಸ್ಸಲ್ಲಿ ಆ, ಅದಕ್ಕಿನ್ನ ಬೇರೆ ಶ್ರೇಷ್ಠವಾದ ಫುಡ್ಡು ಇನ್ಯಾವುದೂ ಇಲ್ಲ, ಪ್ರಪಂಚದಲ್ಲೇ ಇಲ್ಲ. ಯಾಕಂದರೆ ಲೈವ್ ಫುಡ್ ಅದು, ತಾಯಿ ಹಾಲು ಲೈವ್ ಫುಡ್ ಅದು.
ಹ್ಮ್
ಅದರಲ್ಲಿ ಕೆಲವು ಕಂಟೆಂಟ್ಸ್ ಇರುತ್ತೆ, ಅದರಲ್ಲಿ ಇಮ್ಯುನೋಗ್ಲೋಬುಲಿನ್ಸ್ ಎಲ್ಲ ಇರುತ್ತೆ.
ಹ್ಮ್ ಹ್ಮ್
ಆ್ಯಂಡ್ ತಾಯಿ ಹಾಲಲ್ಲಿರೋ ಪ್ರೋಟೀನು, ಕಾರ್ಬೋಹೈಡ್ರೇಟ್, ಶುಗರ್ ಅದೆಲ್ಲ ತುಂಬ ಚೆನ್ನಾಗಿ ಏನು ಡೈಜೆಸ್ಟ್ ಆಗುತ್ತೆ, ಅಬ್ಸಾರ್ಬು ಆಗುತ್ತೆ.
ಓಕೆ
ಅದು ಬಯೋ ಅವೈಲಬಿಲಿಟಿ ಆಫ್ ಅಂತ ಹೇಳ್ತೀವಿ ಅದು.
ಹ್ಮ್
ಅದು ತಾಯಿ ಹಾಲಲ್ಲಿ ಮ್ಯಾಕ್ಸಿಮಮ್ ಇರುತ್ತೆ. ಸೊ ಅದಕ್ಕೆ ಬರೀ ತಾಯಿ ಹಾಲು ಕುಡಿಯೋ ಮಕ್ಕಳಿಗೆ ಬೇಗ ಗಟ್ ಹೊಟ್ಟೆ ಇನ್ಫೆಕ್ಷನ್ ಇರ್ಬೋದು, ಆ, ಶ್ವಾಸಕೋಶದ ಇನ್ಫೆಕ್ಷನ್ ಇರ್ಬೋದು, ಅದೆಲ್ಲ ಆಗೋದಿಲ್ಲ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ತಾಯಿ ಹಾಲು ಶ್ರೇಷ್ಠ ಅದು. ಆ, ಅದನ್ನೇ ಹೇಳೋದು, ಕೊಡ್ತಾರೆ ತಾಯಂದ್ರು. ನಾನು ಕೊಡಲ್ಲ ಅಂತ, ನಾನು ಕೊಡೋದಿಲ್ಲ ಅಂತ ಹೇಳೋ ತಾಯಂದ್ರು ನಾನು ತುಂಬ ಕಮ್ಮಿ ನೋಡಿರೋರು.
ಹೌದು. ಹ್ಮ್ ಹ್ಮ್
ಕೊಡ್ತಾರೆ.
ಮಕ್ಕಳನ್ನು ನೋಡಿಕೊಳ್ಳುವಂತ ರೀತಿಯಲ್ಲಿ ಈಗ ಹಿಂದಿನ ಕಾಲದಲ್ಲಿ ಮತ್ತೆ ಇವತ್ತಿನ ಕಾಲಕ್ಕೆ ಕಂಪೇರ್ ಮಾಡಿದ್ರೆ ಅಂತ ಡಿಫ್ರೆನ್ಸ್ ಏನಾದ್ರೂ ಇದೆಯಾ ಅಂತ?
ಹಾಂ, ಡಿಫ್ರೆನ್ಸ್ ಅಂದರೆ, ಸಿ, ಮುಂಚೆ ಈಗ ನಾ- ನಾನು ಆ, ಎಂಬತ್ತರ ಶಕ ಆ, ದಶಕದಿಂದ ಮೆಡಿಸನ್ನನ್ನು ನೋಡ್ತಾ ಇದ್ದೀನಿ.
ಹಾ.
Nineteen eighty two to be precise. ನಾಲ್ಕು ಮೋರ್ ದೆನ್ ಫೋರ್ ಡಿಕೇಡ್ಸ್ ಆಯಿತು ಈಗ. ಆ, ಅಷ್ಟು ಅಂದರೆ ತಾಯಂದ್ರ ಆ, ದೃಷ್ಟಿಕೋನ ತುಂಬ ಏನು ಚೇಂಜ್ ಆಗಿಲ್ಲ.
ಹಾ ಹಾ
ಆದರೆ ಆವಾಗ ಕೆಲವು ಮೂಢನಂಬಿಕೆಗಳಿತ್ತು, ಅದು ಈಗ ತುಂಬ ಕಮ್ಮಿ ಆಗಿದೆ.
ಹ್ಮ್
ಇನ್ನೂ ಇದೆ, ಈ ಒಂದು ಸ್ವಲ್ಪ ರೂರಲ್ ಸೆಟಪ್ಸಲ್ಲಿ ಇನ್ನೂ ಇದೆ, ಆದರೆ ಕಮ್ಮಿ ಆಗಿದೆ.
ಹಾ
ಆ, ಆವಾಗ ಒಂದು ಸ್ವಲ್ಪ ಆ, ಮೂರು ನಾಲ್ಕು ಮಕ್ಕಳು ಆಗೋರು. ಸೊ ಆದರೆ ಈಗ ಒಂದು ಎರಡು ಮಗು ಇರೋದ್ರಿಂದ ಒಂದು ಸ್ವಲ್ಪ ಕಾಳಜಿ ಜಾಸ್ತಿ ತೋರಿಸ್ತಾರೆ. ಆ ಥರ ಕೆಲವು ಚೇಂಜಸ್ ಆಗಿದೆ. ಆವಾಗ ಒಂದು ಸ್ವಲ್ಪ ಜಾಯಿಂಟ್ ಫ್ಯಾಮಿಲಿ ಸ್ಟ್ರಕ್ಚರ್ ಜಾಸ್ತಿ ಇರೋದಾಗ, ಈಗ ಒಂದು ಸ್ವಲ್ಪ ನ್ಯೂಕ್ಲಿಯರ್ ಫ್ಯಾಮಿಲಿ ಸ್ಟ್ರಕ್ಚರ್ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್ ಹೌದು ಹೌದು.
ಹಾಗಾಗಿ ಒಂದು ಸ್ವಲ್ಪ ಆ ಥರ ಚೇಂಜಸ್ ಇದೆಯೇ ಹೊರತು, ಆ, ಈಗ ನಾನು ಆವಾಗಲೂ ಬ್ರೆಸ್ಟ್ ಫೀಡ್ ಮಾಡಿ ಅಂದರೆ ಮಾಡೋರು ತಾಯಂದರು, ಈಗಲೂ ಮಾಡ್ತಾರೆ, ಈಗಲೂ ಒಪ್ತಾರೆ, ಕ- ಖಂಡಿತ ಕೊಡ್ತಾರೆ ಅವರು.
ಹ್ಮ್ ಹ್ಮ್ ಈಗ್ಲೂ ಕೂಡ ತಾಯಿ ಎದೆ ಹಾಲನ್ನ ಕೊಟ್ಟೆ ಕೊಡ್ತಾರೆ ಅಂತ.
ನಾವು ಬೇಡ ಅಂದರೆ ನಮ್ಮ ನಮ್ಮನ್ನೇ ಯಾಕೆ ಅಂತ ಕ್ವಶನ್ ಮಾಡ್ತಾರೆ. ಸಿ, ನಾನು ಯಾಕೆ ಕೊಡಬಾರ್ದು ಅಂತ ಕ್ವಶನ್ ಮಾಡ್ತಾರೆ.
ಹ್ಮ್ ಹ್ಮ್
ಬಟ್ ಈಗಲೂ ಆ ಥರ ಚೇಂಜಸ್ ಆಗಿಲ್ಲ. ಬಟ್ ಸಮ್ ಮೂಢನಂಬಿಕೆಗಳು ಅಂದರೆ, ಹುಟ್ಟಿದ ತಕ್ಷಣ ಬಾಯಿಗೆ ಜೇನುತುಪ್ಪ ಹಾಕ್ತಿದ್ರು ಆಗ.
ಹ್ಮ್
ಅದನ್ನು ಕೊಡಬೇಡಿ ಅಂತ ಹೇಳಿದ್ವಿ ನಾವು.
ಹ್ಮ್
ಯಾಕಂದರೆ ಅದು ಬಾಟುಲಿಸಮ್ ಅಂತ ಒಂದು ಆ, ಒಂದು ಕಂಡೀಷನ್ ಅದು ಅದು ಆಗೋ ಸಾಧ್ಯತೆ ಇರುತ್ತೆ.
ಓಕೆ.
ಹನಿನಲ್ಲಿ ಆ ಪರ್ಟಿಕ್ಯುಲರ್ ಇದು ಆರ್ಗ್ಯಾನಿಸಮ್ ಇರೋ ಚಾನ್ಸಸ್ ಇರುತ್ತೆ. ಅದು ಅದು ಬಾಟುಲಿನಿಸಮ್ ಅನ್ನೋ ಒಂದು ಕಾಯಿಲೆನ ಮಾಡಿಸುತ್ತೆ.
ಹ್ಮ್.
ಅದಲ್ಲದೆ ಬ್ರ್ಯಾಂಡಿಂಗ್ ಮಾಡೋದು ತುಂಬ ನೋಡ್ತಾ ಇದ್ವಿ ಮುಂಚೆ.
ಹ್ಮ್.
ಈ ಹೊಕ್ಕಳು ಬಳ್ಳಿ ಸುತ್ತಲೂ ಬರೆ ಹಾಕೋದು. ಹಾಂ, ಅದು ಅದು ಆಗಿ ಅಲ್ಲಿ ಇನ್ಫೆಕ್ಷನ್ ಆಗಿ ಮೆದುಳು ಜ್ವರ ಆಗಿ, ಹೊಕ್ಕಳು ಬಳ್ಳಿನೂ ಇನ್ಫೆಕ್ಷನ್ ಆಗಿ, ಅದು ಕೂಡ ಮೆದುಳು, ಸಿ ಅಲ್ಲಿ ಲೋಕಲೈಸ್ ಇನ್ಫೆಕ್ಷನ್ ಇದ್ದರೆ ತೊಂದರೆ ಇಲ್ಲ, ಬಟ್ ಅದು ಬ್ರೈನ್ಗೆಲ್ಲ ಸ್ಪ್ರೆಡ್ ಆಗಿ ಆ ಥರ ತುಂಬ ನೋಡ್ತಾ ಇದ್ವಿ ಆವಾಗ.
ಹ್ಮ್. ಅಂದ್ರೆ ಹುಟ್ಟಿದ ತಕ್ಷಣನೇ ಆ ತರ ಮಾಡ್ತಾರೆ?
ಹೌದು ಹೌದು ಮಾಡೋರು ಆವಾಗ. ವಿತಿನ್ ಒನ್ ವೀಕ್ ಮಗು ಮೆನಿಂಜೈಟ್ ಮೆನಿಂಜೈಟಿಸ್ ಆಗಿ ಬರೋದನ್ನು ನೋಡ್ತಾ ಇದ್ವಿ ಆವಾಗ.
ಹ್ಮ್.
ಅದು ಈಗ ತುಂಬ ಕಮ್ಮಿ ಆಗಿದೆ. ಈಗ ಇನ್ಫ್ಯಾಕ್ಟ್ ನಾನು ನೋಡೇ ಇಲ್ಲ ನಾನು.
ಹ್ಮ್. ಅಂದ್ರೆ ಅವೇರ್ನೆಸ್ ಇದೆ ಜನರಿಗೆ ಅದ್ರ ಬಗ್ಗೆ ಈಗ ಅಂತ.
ಹಾಂ, ಅದು ಆವಾಗಲಿಂದ ಅದೆಲ್ಲ ಈ ಅವೇರ್ನೆಸ್ ಯಾರು ಮಾಡಿಸಿದ್ದು ಅಂದರೆ ಡಾಕ್ಟರ್ಸೇ. ಅದು ಹೇಳಿ ಹೇಳಿ ಬೈದು ಬೈದು ಯಾರು ಬರೆ ಹಾಕಿದ್ರು ಅವ್ರಿಗೂ ಬರೆ ಹಾಕಿದ್ರೆ ಈ ಮಗು ಚೆನ್ನಾಗಾಗತ್ತೆ ಅಂತೆಲ್ಲ ಹೇಳಿ, ಸೊ ಅಟ್ಲೀಸ್ಟ್ ನೆಕ್ಸ್ಟ್ ಮಕ್ಕಳಿಗೆ ಹಾಕಿಸ್ಬೇಡಿ ಅಂತ ಅವ್ರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ಮೇಲೆ ಈಗ ಕಮ್ಮಿ ಆಗಿದೆ ಅದು.
ಹ್ಮ್. ಹ್ಮ್.
ಜನ್ರೇಷನ್ನು ಚೇಂಜ್ ಆಗಿದೆ ಅಲ್ವಾ, ಸೊ ಕಮ್ಮಿ ಆಗಿದೆ ಅದು ಅವೇರ್ನೆಸ್.
ಹೌದು ಹೌದು. ನಾಲೆಜ್ ಕೂಡ ತುಂಬಾ ಇಂಪ್ರೂವ್ ಆಗಿದೆ ಆಗಿದೆ
ಆಗಿದೆ ಆಗಿದೆ ಆಗಿದೆ ಖಂಡಿತ. ಯಾಕಂದರೆ ಈಗ ಲಿಟ್ರಸಿ ಇಂಪ್ರೂವ್ ಆಗಿದೆ. ಸಿ ಫೀಮೇಲ್ ಲಿಟ್ರಸಿ ತುಂಬ ಜಾಸ್ತಿ ಆಗಿದೆ ಈಗ.
ಹೌದು.
ನೀವು ಆವಾಗ ಕಾಲೇಜ್ಗೆ ಹೋಗ್ತಾ ಇದ್ದ ಫೀಮೇಲ್ಸ್ ಕಮ್ಮಿ ಇದ್ದರು, ನಂಬರ್ ರೇಷಿಯೋ ಕಮ್ಮಿ ಇತ್ತು.
ಹ್ಮ್.
ಈಗ ಹಾಗಿಲ್ಲ, ಈಗ ಲಿಟ್ರಸಿ ಚೆನ್ನಾಗಾಗಿದೆ. ಸೊ ಅದು ಹಾಗೆ ಒಂದು ಒಂದು ಸತಿ ಅದು ಎಜುಕೇಷನ್ ಲಿಟ್ರಸಿ ಇಂಪ್ರೂವ್ ಆದರೆ ಎಲ್ಲ ಅವೇರ್ನೆಸ್ಸು ತಾನಾಗಿ ತಾನಾಗಿ ಇಂಪ್ರೂವ್ ಆಗ್ತಾ ಹೋಗುತ್ತೆ.
ಹ್ಮ್. ತನ್ನಿಂದ ತಾನಾಗೆ ಬರುತ್ತೆ ಅಂತ. ಈಗ ಹೊಕ್ಕಳು ಬಳ್ಳಿ ಆರೋಗ್ಯವನ್ನ ಯಾವ ರೀತಿಯಾಗಿ ನೋಡ್ಕೋಬೇಕು ಅಂತ?
ಹಾಂ, ಸಿ ಹೊಕ್ಕಳು ಬಳ್ಳಿ ಅದು ತಾಯಿ ಹೊಟ್ಟೆ ಒಳಗಡೆ ಇದ್ದಾಗ ಅದ್ರ ಅದೇ ಮೇಯ್ನ್ ಸೋರ್ಸ್ ಅದಕ್ಕೆ.
ಹ್ಮ್. ಹ್ಮ್.
ಏನೋ ಎಲ್ಲ ಅದ್ರ ಮೂಲಕನೇ ಎಲ್ಲ ಏನೋ ಆಕ್ಸಿಜನಿಂದ ಹಿಡಿದು ಎಲ್ಲ ನ್ಯೂಟ್ರಿಷನಿಂದ ಹಿಡಿದು ಎಲ್ಲ ತಾಯಿ ಮಗುಗೆ ಕನೆಕ್ಷನ್ ಇರುತ್ತೆ.
ಹ್ಮ್. ಹ್ಮ್.
ಈಗ ಹೊರಗೆ ಬಂದಿದ ತಕ್ಷಣ ನಾವು ಅದು ಕಟ್ ಮಾಡಲೇಬೇಕು ನಾವು. ಅದು ಯೂಶ್ವಲಿ ಹತ್ತರಿಂದ ಹದಿನಾಲ್ಕು ದಿವಸದೊಳಗಡೆ ಅದು ತಾನಾಗಿ ತಾನಾಗಿ ಉದುರೋಗುತ್ತೆ. ಅದು ಅದು ನಾವು ವರಿ ಮಾಡೋ ನೆಸೆಸಿಟಿ ಇರೋದಿಲ್ಲ.
ಹ್ಮ್. ಹ್ಮ್.
ಬಟ್ ಮುಂಚೆ ಎಲ್ಲ ಅದ್ರ ಮೇಲೆ ಎಣ್ಣೆ ಹಾಕೋದು ಅದೆಲ್ಲ ಮಾಡೋರು, ಕೌಡಂಗ್ ಅಪ್ಲೈ ಮಾಡೋದು ಎಲ್ಲ ಮಾಡೋರಾಗ. ಅದರಿಂದನೇ ಇದು ಹೇಳಿದ್ನಲ್ಲ, ಈ ಇನ್ಫೆಕ್ಷನ್ಸ್ ಆಗ್ತಿತ್ತು.
ಹ್ಮ್. ಇನ್ಫೆಕ್ಷನ್ಗಳು ಅದರಿಂದಾನೇ ಆಗ್ತಿತ್ತು.
ಅದು ಈಗ ಹಂಗೆ ಅದೆಲ್ಲ ಮಾಡೋದಿಲ್ಲ, ಮಾಡೋದು ಬಿಟ್ಟಿದ್ದಾರೆ.
ಹ್ಮ್. ಹ್ಮ್.
ಅದನ್ನು ಕೇರ್ ಅಂದರೆ ಅದನ್ನು ನಾವು ಈ ಸ್ಯಾವ್ಲೋನಲ್ಲಿ ಕ್ಲೀನ್ ಮಾಡಿ ಅದಕ್ಕೊಂದು ಜೆನ್ಷನ್ ವೈಲೆಟ್ ಅಂತ ಒಂದು ಲಿಕ್ವಿಡ್ ಇರುತ್ತೆ, ಜಸ್ಟ್ ಅಪ್ಲೈ ಮಾಡಿ ಅದನ್ನು ಅಂತ ಹೇಳಿರ್ತೀವಿ.
ಹ್ಮ್. ಹ್ಮ್.
ಅದು ಉದ್ರತ್ತೆ, ಅದು ನಾವೇನು ಮಾಡೋದು ಬೇಕಾಗಲ್ಲ. ಒಂದು ಸ್ವಲ್ಪ ಪ್ರಿಮೇಚೂರ್ ಮಕ್ಕಳಲ್ಲಿ ಒಂಚೂರು ಜಾಸ್ತಿ ಟೈಮ್ ತೊಗೊಬೋದು, ಒಂದು ಟೂ ವೀಕ್ಸ್ ತೊಗೊಬೋದು.
Okay okay.
Usually two weeks ಒಳಗಡೆ, maybe five fifth day eight day ಯಾವತ್ತೋ ಒಂದಿನ ಉದ್ರತ್ತೆ ಅದು.
ಹ್ಮ್ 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 ಹ್ಮ್.
ಬಟ್ ಅದ್ರ ಮೇಲೆ ನಾವು ಇನ್ಫೆಕ್ಷನ್ ಆಗದೆ ಇರಲಿ ಅಂತ ಒಂದು ಜೆನ್ಷನ್ ವೈಲೆಟ್ ಅಂತ ಒಂದು ನೀಲಿ ಔಷಧಿ ಬರುತ್ತೆ, ಅದನ್ನು ಅಪ್ಲೈ ಮಾಡಿ ಅಂತ ಹೇಳ್ತೀವಿ.
ಡಾಕ್ಟರ್, ಈಗ ಮಕ್ಕಳಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡೋದ್ರ ಬಗ್ಗೆ ಹೇಳೋದಾದ್ರೆ, ಆ, ಹಿಂದೆ ಎಲ್ಲ ತೆಂಗಿನ ಎಣ್ಣೆ ಅಥವಾ ಮನೆಯಲ್ಲೇ ತಯಾರಿಸಿದಂತ ಆಯಿಲ್ ನ್ಯಾಚುರಲ್ ಆಗಿರೋದನ್ನ ಬಳಸ್ತಾ ಇದ್ರು. ಆದ್ರೆ ಈಗ ಮಾರ್ಕೆಟ್ ಅಲ್ಲಿ ಬೇರೆ ಬೇರೆ ವೆರೈಟಿ ಆಯಿಲ್ ಬಂದಿದೆ, ಈ ಎಣ್ಣೆನ ಹಚ್ಚಿ ಮಸಾಜ್ ಮಾಡಿ ಮಕ್ಕಳಿಗೆ ಒಳ್ಳೇದು ಅಂತ ಹೇಳ್ತಾರೆ.
ಹೌದು. ಹೌದು. ಹೌದು.
ನಿಮ್ಮ ಪ್ರಕಾರ ಆಸ್ ಅ ಡಾಕ್ಟರ್ ಆಗಿ ಯಾವ್ದು ಬೆಸ್ಟ್ ಅಂತ?
ಯಾ ಹೌದು. ಈಗ ಫಸ್ಟು ಯಾವಾಗ ಸ್ನಾನ ಮಾಡಿಸ್ಬೋದು, ಯಾವ ಮಗುಗೆ ಸ್ನಾನ ಮಾಡಿಸ್ಬೋದು,
ಹ್ಮ್. ಹ್ಮ್.
ಅದನ್ನು ಫಸ್ಟ್ ನಾವು ಅಡ್ರೆಸ್ ಮಾಡಬೇಕಾಗತ್ತೆ.
ಹ್ಮ್.
ಈಗ ಹುಟ್ಟಿ ಆ, ಹು- ಹುಟ್ಟಿದ ತೂಕ, ಬರ್ತ್ ವೆಯ್ಟ್ ಅಂತೀವಿ.
ಹ್ಮ್. ಹ್ಮ್.
ಆ, ಈಗ ಪ್ರೀ ಟರ್ಮ್ ಇರ್ಬೋದು ಅಥವಾ ಫುಲ್ ಟರ್ಮ್ ಇರ್ಬೋದು.
ಹ್ಮ್.
ಯಾವುದೇ ಮಗು ಆದ್ರೂ ಈಗ ಪ್ರೀ ಟರ್ಮ್ ಮಕ್ಳಿಗಂತೂ ಎನ್ I C ಹೊರ್ಟೋಗ್ತಾರೆ.
ಹ್ಮ್.
ಅಲ್ಲಿ ಸ್ಪಾಂಜ್ ಬಾತ್ ಬಿಟ್ಟು ಆ, ಏನು ಸ್ನಾನ ಎಲ್ಲ ಸ್- ಆವಾಗ ಇರೋದಿಲ್ಲ. ಆಗ ಅಲ್ಲಿ ಸ್ಟೆಬ್ಲೈಸ್ ಆಗೋ ತನಕ ಆ, ಯಾವ ಮಗುನ ನಾವು ಪೇರೆಂಟ್ಸ್ ಹತ್ರ ಕೊಟ್ಟಿರ್ತೀವೋ ಆ, ಆ ಮಗುನಲ್ಲಿ ಈಗ ಎರಡೂವರೆ ಕೆ ಜಿಗಿಂತ ಒಳಗಡೆ ಇದ್ದರೆ ಸ್ಪಾಂಜ್ ಬಾತ್ ಮಾಡಿಸಿ ಅಂತ ಹೇಳ್ತೀವಿ.
ಹ್ಮ್. ಹಾ ಹಾ.
ಎರಡೂವರೆ ಕೆ ಜಿ ಮೇಲಿರೋ ಮಕ್ಕಳಿಗೆ ಮೂರು ಕೆ ಜಿ ತನಕ ಸ್ನಾನ ಮಾಡಿಸ್ಬೋದು, ಆಯಿಲ್ ಮಸಾಜ್ ಮಾಡಿಸ್ಬೇಡಿ ಅಂತ ಹೇಳ್ತೀವಿ.
ಹ್ಮ್.
ತ್ರೀ ಕೆ ಜಿಸ್ ಮೇಲಿರೋ ಮಕ್ಕಳಿಗೆ ನಾವು ಆಯಿಲ್ ಮಸಾಜ್ ಮಾಡಿಸ್ಬೋದು. ಈಗ ಸ್ನಾನ ಯಾವಾಗ ಮಾಡಿಸ್ಬೋದು? ಈಗ ನಾವು ತಾಯಿ ಹತ್ರ ಕೊಟ್ಟಿರ್ತೀವಿ, ಅಂಥ ಮಕ್ಕಳಿಗೆ ಸ್ನಾನ ಯಾವಾಗ ಮಾಡಿಸ್ಬೋದು?
ಹ್ಮ್.
ಅದು ಸಿಕ್ಸ್ ಅವರ್ಸ್ ಮೇಲೆ ಮಾಡಿಸ್ಬೋದು.
ಓಕೆ, ಮಗು ಹುಟ್ಟಿ ಆರು ಗಂಟೆ ಆದ್ಮೇಲೆ ಸ್ನಾನ ಮಾಡಿಸ್ಬೋದು.
ಐ ಮಾಡಿಸ್ಬೋದು ಮಾಡಿಸ್ಬೋದು but ideally twenty four hours. See, ಈ ಟ್ವೆಂಟಿ ಫೋರ್ ಈಗ ಅಬ್ರಾಡಲ್ಲಿ ಕೆಲವು ಸತಿ ಒಂದು ವಾರದ ತನಕ ಮಾಡಿಸ್ಬೇಡಿ, ಹಾಗೆಲ್ಲ ಇನ್ಸ್ಟ್ರಕ್ಷನ್ಸ್ ಇದೆ. ಬಟ್ ಇಂಡಿಯಾನಲ್ಲಿ ನಾವು ಸಿಕ್ಸ್ ಅವರ್ಸ್ ಒಂದು ಸ್ಪಾಂಜ್ ಬಾತ್ ಎಲ್ಲ ಮಾಡಿರ್ತೀವಿ.
ಹ್ಮ್ ಹ್ಮ್.
ಟ್ವೆಂಟಿ ಫೋರ್ ಅವರ್ಸ್ ಆದ್ಮೇಲೆ ಖಂಡಿತ ಸ್ನಾನ ಎಲ್ಲ ಮಾಡಿಸ್ತೀವಿ. ಹಾಂ, ಬೇಸಿಕಲಿ ಹೈಪೋಥರ್ಮಿಯಾ ಆಗಬಹುದು ಅನ್ನೋ ಒಂದು ಕಾರಣದಿಂದ ಆ, ಅದು ಮಗು ಥರ್ಮೋರೆಗ್ಯುಲೇಷನ್ ಅಂತ ಏನು ಹೇಳ್ತೀವಿ ನಾವು, ಅಂದರೆ ಅದು ತಣ್ಣಗೆ ಆಗದೆ ಇರೋ ಸ್ಟೇಜ್ಗೆ, ಬೇಗ ತಣ್ಣಗೆ ಆಗದೆ ಇರೋ ಸ್ಟೇಜ್ಗೆ ಹೋದ್ಮೇಲೆ ಸ್ನಾನ ಎಲ್ಲ ಮಾಡಿಸಿದ್ರೆ ಒಳ್ಳೆಯದು ಅಂತ ಅದೊಂದು ದೃಷ್ಟಿಕೋನ ಇದೆ.
ಹ್ಮ್ ಹ್ಮ್. ಹ್ಮ್.
ಅದು ಯೂಶ್ವಲಿ ಈ ಯು ಎಸ್ ಆ ಕಡೆ ಒಂದು ಸ್ವಲ್ಪ ಆ ಥರ ಅಡ್ವೈಸ್ ಮಾಡ್ತಾರೆ.
ಹ್ಮ್.
ಬಟ್ ತೊಂದರೆ ಇಲ್ಲ, ಈಗ ನಾವು ಮಾಡಿಸ್ಬೋದು. ಟ್ವೆಂಟಿ ಫೋರ್ ಅವರ್ಸ್ ಮೇಲೆ ಸ್ನಾನ ಮಾಡಿಸ್ಬೋದು. ಅದು ಯ- ಅದೊಂಥರ ಹೀಗೆ ಪ್ರೊಲಾಂಗ್ಡ್ ಸ್ನಾನ ಇರಬಾರ್ದು.
ಹ್ಮ್.
ಒಂದು ತ್ರೀ ಫೋರ್ ಮಿನಿಟ್ಸಲ್ಲಿ ಮುಗಿಬೇಕು ಆ ಸ್ನಾನ.
ಹಾ ಹಾ.
ಅಂದ್ರೆ
ಅಂದ್ರೆ ನೀರ್ ಎಳ್ಕೊಳ್ಳುತ್ತೆ ಮಗುವಿಗೆ ಅನ್ನೋ ಕಾರಣ.
ಅದು ಹುಷಾರಾಗಿ ಮಾಡಬೇಕು. ಸಿ, ಸ್ನಾನ ಮಾಡಿಸೋ ಟೈಮಲ್ಲಿ ಚೋಕಾಗಿ ಮಗು ಆಸ್ಪಿರೇಷನ್ ಎಲ್ಲ ಅವೀಗ ಸ್ನಾನ ಮಾಡಿಸಿದಾಗ ಏನಾಗುತ್ತೆ, ತಲೆ ಮೇಲೆ ನೀರು ಹಾಕ್ತಾರೆ.
ಹ್ಮ್.
ಸಿ,
ಆ ಫಸ್ಟ್ ಬಾತಿಂಗ್ ಅಲ್ಲೇ ಸೋಪ್ ಯೂಸ್ ಮಾಡ್ಬೋದಾ?
ಸೋಪ್ ಅಂದರೆ ಸಿ ಏನಾಗತ್ತೆ, ಮಗು ತಾಯಿ ಹೊಟ್ಟೆಲಿದ್ದಾಗ ವರ್ನಿಕ್ಸ್ ಅಂತ ಒಂದು ಆ, ಒಂದು ವೈಟ್ ಕವರಿಂಗ್ ಇರುತ್ತೆ.
ಹೌದು.
ಅದು ಆ, ಮಗುಗೆ ಅದು ಆ್ಯಕ್ಚುಲಿ ಎಮೋಲಿಯಂಟ್ ಆಗಿ ಯೂಸ್ ಆಗುತ್ತೆ. ಅದು ಅದು ಹೊರಗೆ ಬಂದಮೇಲೆ ಅದು ಮಗುಗೆ ಮಾಯ್ಶ್ಚರೈಸರ್ ಥರ ಯೂಸ್ ಆಗಿರುತ್ತೆ ಅದು.
ಹ್ಮ್. ಹ್ಮ್.
ಇದು ಕ್ಲೀನ್ಸಿಂಗ್ ಸೊಲ್ಯೂಷನ್ಸ್ ಇದೆ. ಸೊ ಈಗ ಮಕ್ಕಳಿಗೆ ಅಂತಲೇ ವೆರಿ ಮೈಲ್ಡ್ ಸೋಪ್ಸ್ ಬಂದಿದೆ, ಯೂಸ್ ಮಾಡ್ಬೋದು, can be used.
ಹ್ಮ್ ಹ್ಮ್ Okay, ಏನು ಸಮಸ್ಯೆ ಆಗೋದಿಲ್ಲ.
ಆಗೋದಿಲ್ಲ. ಸೊ ಯಾವ ಮಗುಗೆ ನಾವು ಆಯಿಲ್ ಮಸಾಜ್ ಬಾತ್ ಕೊಡ್ಬೋದು, ಆ- ಆ ಮಕ್ಕಳಿಗೆ ನಾವು ಯೂಶ್ವಲಿ ಮನೆಯಲ್ಲಿರೋ ಆಯಿಲ್ ಯೂಸ್ ಮಾಡಿ ಅಂತಲೇ ಹೇಳೋದು.
ಹ್ಮ್ ಹ್ಮ್ ಹ್ಮ್
ಐದರ್ ಕೋಕೋನಟ್ ಆಯಿಲ್ ಇರ್ಬೋದು, almond oil, thin oil use ಮಾಡಿ. ತುಂಬ ಈ ಹರಳೆಣ್ಣೆ ಆ ಥರದ್ದು ಯೂಸ್ ಮಾಡಬೇಡಿ ಅಂತಲೇ ಹೇಳ್ತೀವಿ ನಾವು.
ಹ್ಮ್ ಹ್ಮ್
ಅದು ಒಳ್ಳೆಯದೇ. ಅದು ಆಯಿಲ್ ಹಚ್ಚಿ ಸ್ನಾನ ಮಾಡಿಸೋದು ಒಳ್ಳೆಯದೇ. ಒಂದು half an hour, one hour ಬಿಡ್ಬೋದು ಬೇಕಾದ್ರೆ. ಆಯಿಲ್ ಹಚ್ಚಿ ಬಿಟ್ಟು ಆಮೇಲೆ ಸ್ನಾನ ಮಾಡಿಸ್ಬೋದು.
ಹ್ಮ್ ಹ್ಮ್
ಎಸ್ಪೆಷಲಿ ಕೋಕೋನಟ್ ಆಯಿಲ್, ಅದು ಆ, ಅದಕ್ಕೆ ಏನೋ ಥೆರಪಿಟಿಕ್ ಎಫೆಕ್ಟು ಇದೆ ಅದರಲ್ಲಿ.
ಹ್ಮ್
ಅದು ಯೂಶಲಿ ಸ್ಕಿನ್ ರಿಲೇಟೆಡ್ ಇನ್ಫೆಕ್ಷನ್ಸ್ ಆಗೋದು, ಫಂಗಲ್ ಇನ್ಫೆಕ್ಷನ್ಸ್, ಅದನ್ನೆಲ್ಲ ಪ್ರಿವೆಂಟ್ ಮಾಡಿಸುತ್ತೆ ಅದು.
ಹ್ಮ್
ಆ, ನಾವು ಸ್ವಲ್ಪ ಹೊತ್ತು ಬಿಟ್ಟು ಮಾಡೋದ್ರಿಂದ ಯೂಶಲಿ ಏನೋ calcium absorption, vitamin D production ಜಾಸ್ತಿ ಆಗೋದನ್ನು ನೋಡ್ತೀವಿ ನಾವು. ಸೊ ಅದರಿಂದ ಮಸಲ್ ಏನೋ ಮಸಲ್ ಸ್ಟ್ರೆಂತು, ಬೋನ್ ಸ್ಟ್ರೆಂತ್ ಎಲ್ಲ ಇಂಪ್ರೂವ್ ಆಗೋದು ನೋಡ್ತೀವಿ.
ಹ್ಮ್
ಮಸಾಜ್ ಮಾಡೋದ್ರಿಂದ ಮಗು ಕಾಮ್ ಆಗುತ್ತೆ, ಏನೋ ರಿಲ್ಯಾಕ್ಸ್ ಆಗುತ್ತೆ. ಸೊ ಅದು ಇದೆಲ್ಲದಕ್ಕಿಂತ ಮಸಾಜ್ ಮಾಡಿದಾಗ ಕಾಂಟ್ಯಾಕ್ಟ್ ಬರುತ್ತೆ. ಸಿ, ಬಾಂಡಿಂಗ್, ಹ್ಯೂಮನ್ ಕಾಂಟ್ಯಾಕ್ಟ್ ಇರುತ್ತೆ ಮಗುಗೆ.
ಹ್ಮ್
ಸೊ ಬಾಂಡಿಂಗ್, ಮನುಷ್ಯರ ಮೇಲೆ ಬಾಂಡಿಂಗ್ ಮಗುದು ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಸೊ ಒಳ್ಳೇದು ಅದು ಮಾಡಿಸೋದ್ರಿಂದ. ಈವನ್ ಡೈಜೆಷನ್ಗೂ ಒಳ್ಳೇದು ಅಂತ ಹೇಳ್ತಾರೆ, ಬಟ್ ಬೇಸಿಕಲಿ ಮಾಡಿಸೋದು ಒಳ್ಳೇದು.
ಸೊ ತೆಂಗಿನ ಎಣ್ಣೆಯಿಂದ ಮಾಡಿರುವಂತ ಮಸಾಜ್ ಬೆಸ್ಟ್ ಅಂತ ಹೇಳ್ತೀವಿ.
ಹೌದು ಹೌದು ಹೌದು.
ಎಷ್ಟು ಹೊತ್ತು ಇಡ್ಬೋದು ಡಾಕ್ಟರ್? ಈಗ ಮಗುವಿಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಈ ಒಂದು ಅರ್ಧ ಗಂಟೆ, ಒಂದ್ ಗಂಟೆ ಇಡ್ಬೋದು.
ಹಂಗೆ ಒನ್ ಅವರ್ ಒನ್ ಅವರ್ ಬಿಡ್ಬೋದು. ಎಸ್ ಎಸ್ ಖಂಡಿತ ಮಾಡಿಸ್ಬೋದು, ಹೌದು.
ಒಂದ್ ಗಂಟೆ ಆದ್ಮೇಲೆ ಸ್ನಾನ ಮಾಡಿಸ್ಬೋದು.
ಆ ಎಕ್ಸಸ್ ಆಯಿಲ್ ತೆಗಿಬೇಕಾಗತ್ತೆ, ಅದು ಮಾಡ್ಬೋದು.
ಹಾ, ಓಕೆ, ಹಾಗಾಗಿ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋದ್ರಿಂದ ಬೆನಿಫಿಟ್ಸ್ ಇದೆ ಅಂತ.
ಖಂಡಿತ ಬೆನಿಫಿಟ್ಸ್ ಇದೆ.
ಹ್ಮ್ ಹ್ಮ್
ಎಸ್, ಮಾಡ್ತಾರೆ ಎಲ್ಲರೂ. ಅದೇನೆ, ಒಂದು ಮೂರು ಕೆ ಜಿ ಒಳಗಿರೋ ಮಕ್ಕಳಿಗೆ ಮಾಡಿದ್ರೆ ಆ, ಅದು ಏನಾಗುತ್ತೆ, ಸುಸ್ತಾಗತ್ತೆ, ತುಂಬ ಹೊತ್ತು ಮಲ್ಗೋಕೆ ಶುರು ಮಾಡ್ಬಿಡುತ್ತೆ ಮಗು.
ಹಾ ಹಾ
ಆ, ಆ ಸುಸ್ತನ್ನು ತಡ್ಕೊಳ್ಳೋದಕ್ಕೆ ಕುಡ್ದಿರೋ ಹಾಲೆಲ್ಲ ಹೊಟ್ಟೋಗುತ್ತೆ. ಸೊ ಹಾಗಾಗಿ at least three K Gs ಮೇಲ್ ಇರ್ಬೇಕು ನಾವು.
Okay.
That is the minimum weight.
Doctor, ಈಗ ಸ್ನಾನ ಮಾಡಿಸಿ ಆದ್ಮೇಲೆ ಹಿಂದಿನ ಕಾಲದಲ್ಲಿ ಏನ್ ಮಾಡ್ತಿದ್ರು ಅಂದ್ರೆ, ಈ ಕಾಡಿನಲ್ಲಿ ಸಿಗುವಂತ ಯಾವ್ದಾದ್ರು ಔಷಧೀಯ ಸೊಪ್ಪುಗಳನ್ನ ಹಾಕಿ ಅದ್ರಿಂದ ಮಗುವಿಗೆ ಹೊಗೆ ಹಾಕ್ತಾ ಇದ್ರು.
ಹಾಂ, ಹಾಗೆ.
ಸೊ ಅದ್ರಿಂದಾಗಿ, ಬಟ್ ಇವಾಗ ಏನು ಅಂತ ಹೇಳಿದ್ರೆ ಆತರ ಹೊಗೆ ಹಾಕ್ಬಾರ್ದು, ಮಗುವಿಗೆ ಎಫೆಕ್ಟ್ ಇದೆ ಅಂತ ಹೇಳ್ತಾರೆ.
ಹೌದು ಹೌದು.
ನಿಮ್ಮ ಪ್ರಕಾರ ಆ ಎರಡರಲ್ಲಿ ಯಾವ್ದು ಬೆಸ್ಟ್ ಅಂತ?
ಅಂದರೆ ಹೊಗೆ ಹಾಕೋದ್ರಿಂದ ಎಫೆಕ್ಟ್ ಏನಂದರೆ, ಸಿ, ಒಂದು it is smoke.
Hmm
Smoke related ಏನಾಗುತ್ತೆ, ಮಗುಗೆ ಸಫೋಕೇಟ್ ಆಗುತ್ತೆ ಮಗು, ಉಸಿರಾಡೋಕೆ ಕಷ್ಟ ಆಗುತ್ತೆ, ಕೆಮ್ಮಕ್ಕೆ ಶುರು ಮಾಡುತ್ತೆ.
ಉಸಿರಾಡೋದಕ್ಕೆ ಕಷ್ಟ ಆಗತ್ತೆ. ಹ್ಮ್ ಹ್ಮ್
ಸೊ ಶ್ವಾಸಕೋಶ ರಿಲೇಟೆಡ್ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್.
ಇನ್ನೊಂದು ಮಗುಗೆ ಬರ್ನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಹೊಗೆ ಅಂದ್ರೆ ಏನೋ ಒಂದು ಬಿಸಿ ಇದೆ ಅಂತ ಅರ್ಥ.
ಹ್ಮ್.
ಸೊ ಅದು ಮಗು ಅದ್ರ ಹತ್ರ ಇದ್ದಾಗ ನಾವು ಎಷ್ಟು ಹತ್ರ ಇಟ್ಟಿರ್ತೀವಿ ಗೊತ್ತಾಗೋದಿಲ್ಲ.
ಹ್ಮ್.
ಸೊ ಅವಾಗ ಬರ್ನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಬೇಸಿಕಲಿ ಈ ಈ ಸಫೋಕೇಟ್ ಆಗೋದು, ಆಮೇಲೆ ಈ ಕೆಮ್ಮೆಲ್ಲ ಶುರು ಆಗೋದು ಆ, ಆಗೋ ಸಾಧ್ಯತೆ ಜಾಸ್ತಿ ಅಂತ ಹೇಳಿ ಅದು ಯಾರು ಮಾಡೋದಿಲ್ಲ ಈಗ ಅದು ಅಡ್ವೈಸ್.
ಹ್ಮ್. ಹ್ಮ್. ಅಂದ್ರೆ ಹಳ್ಳಿಗಳ ಕಡೆಯಲ್ಲಿ ಇವಾಗ್ಲೂ ಈಗ ಹಿರಿಯರು ಇದ್ರೆ ಆತರ ಮಾಡಿ ಅಂತ ಹೇಳೋರು ಇರ್ತಾರೆ.
ಅದೇ ಮಾಡ್ತಾರೆ, ಮಾಡಬೇಡಿ ಮಾಡಬೇಡಿ ಅಂತ ಹೇಳಿ ಕಳಿಸ್ತೀವಿ.
ಬಟ್ ಆತರ ಮಾಡಬಾರ್ದು ಅಂತ.
ಯಾರನ್ನ ಮಾಡ್ತಿದ್ರೆ ಮಾಡಬೇಡಿ ಅಂತ ಹೇಳಿ ಕಳಿಸ್ತೀವಿ.
ಓಕೆ.
ಸಿ ಅದ ಇದಲ್ಲದೆ ಇನ್ನೊಂದು ಮಾಡ್ತಾರೆ, ಕಫ ತೆಗಿತೀವಿ ಅಂತ ಬಾಯಲ್ಲಿ ಬೆರಳು ಹಾಕೋದು, ಅದನ್ನ ಮಾಡ್ತಾರೆ. ಅದನ್ನು ಮಾಡಬೇಡಿ ಅಂತ ಹೇಳ್ತೀವಿ.
ಹಾ, ಹಾಗಾಗಿ ಕಫ ತೆಗಿಬೇಕು ಅಂತ ಬಾಯಿ ಮಕ್ಳ ಬಾಯಿಗೆ ಬೆರಳು ಹಾಕ್ಬಾರ್ದು.
ಹಾಕಬಾರ್ದು. ಯಾಕಂದ್ರೆ ನಾವು ಕಫ ತೆಗೆಯೋದು ಅಂತ ಹೇಳೋದು ಮೂಢನಂಬಿಕೆ ಅದು. ಈಗ ನಾವು ಅವರು ಬೆರಳು ಹಾಕಿ ವಾಂತಿ ಮಾಡಿಸೋದಾಗ ಎಲ್ಲಿಂದ ಬರುತ್ತದು? ಹೊಟ್ಟೆಯಿಂದ ಹೊರಗೆ ಬಂದಿರುತ್ತೆ. See, it's a violent vomiting ಅದು.
ಹ್ಮ್.
ನೀವು
ಅಂದ್ರೆ ಫೋರ್ಸ್ಫುಲಿ ಬೇಕು ಅಂತ ಮಾಡ್ಸೋವಂಥದ್ದು.
ಹಾಂ, ಫೋರ್ಸ್ಫುಲ್ ವಾಮಿಟಿಂಗ್ ಅದು, ವೈಲೆಂಟ್ ವಾಮಿಟಿಂಗ್ ಅದು.
ಹೌದು.
ಹಂಗಾದಾಗ ಏನಾಗುತ್ತೆ, ಇಲ್ಲೆಲ್ಲ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಸಿ, They ಈ ಗ್ಯಾಸ್ಟ್ರೋ ಇಸೋ ಇಸೋಫ್ಯಾಗಸ್ಸು ಸ್ಟೊಮಕ್ಕು ಜಾಯಿನ್ ಆಗೋ ಜಾಗ ಹರಿಯೋ ಚಾನ್ಸಸ್ ಇರುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಆ, ಇಲ್ಲಿ ಓರಲ್ ಕ್ಯಾವಿಟಿಲಿ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್.
ಇದೆಲ್ಲದಕ್ಕಿನ್ನ ಬೆರಳು ಹಾಕೋರ ಬೆರಳಲ್ಲಿರೋ ಎಲ್ಲ ಏನು ಎಲ್ಲ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ.
ಹೌದು, ಇನ್ಫೆಕ್ಷನ್ ಆಗೋ ಸಾಧ್ಯತೆ. ಹ್ಮ್.
ಆ್ಯಂಡ್ ಅದು ಹೊಟ್ಟೆಯಿಂದ ಹೊರಗೆ ಬರೋದು. ಈಗ ಆ, ಕಫ, ಇಲ್ಲಿ ಕಫ ನಾವು ಲಂಗ್ಸ್ ಬಗ್ಗೆ, ಕಫ ಅಂದರೆ ಲಂಗ್ಸ್ ಬಗ್ಗೆ ಅವ್ರು ಮಾತಾಡ್ತಾರೆ. ಲಂಗ್ಸ್ ಅಲ್ಲಿ ಈಗ ನಾವು ಬಾಯಲ್ಲಾದ್ರೆ ಅದನ್ನ ಎಂಜಲ್ ಅಂತ ಹೇಳ್ತೀವಿ.
ಹ್ಮ್.
ಅದೇ ಥರದ್ದೇ ಲಂಗ್ಸ್ ಅಲ್ಲಿ ಪ್ರೊಡ್ಯೂಸ್ ಆಗೋದನ್ನ ಮ್ಯೂಕಸ್ ಅಂತ ಹೇಳ್ತೀವಿ. ಈಗ it's A ಅದು ನಾವು ಹು- ಮೊದಲನೇ ಉಸಿರು ತಗೊಳ್ಳೋದ್ರಿಂದ ನಮ್ಮ ಕೊನೆ ಉಸಿರು ತನಕನೂ ನಮ್ಮ ಲಂಗ್ಸ್ ಅಲ್ಲಿ ಕಫ ಉತ್ಪತ್ತಿ ಇರುತ್ತೆ. ಕಫ ಇಲ್ಲದೆ ನಾವು ಜೀವನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು it's A normal. ಈಗ ಬಾಯಲ್ಲಿ ಯಾವತ್ತಾನೆ ಎಂಜಲ್ ಇಲ್ಲದೆ ನೋಡಿದ್ದೀರಾ ನೀವು? ಇದ್ದೇ ಇರುತ್ತೆ. So these are all normal secretions.
ಹ್ಮ್.
ಅದೆಲ್ಲದಕ್ಕೂ ಒಂದೊಂದು ಫಂಕ್ಷನ್ ಉಂಟು. ಅದೆಲ್ಲ ಇರೋದ್ರಿಂದಾನೇ ನಮಗೆ ಬೇಗ ಇನ್ಫೆಕ್ಷನ್ಸ್ ಎಲ್ಲ ಆಗೋದಿಲ್ಲ.
ಹ್ಮ್ ಹ್ಮ್.
ಈಗ ಕಫ ಲಂಗ್ಸಲ್ಲಿ ಉತ್ಪತ್ತಿ ಆಗೋದ್ರ ಬಗ್ಗೆ ಮಾತಾಡಿದ್ರೆ, ಅದು ದೇವರು ಅಲ್ಲಿ ಉತ್ಪತ್ತಿ ಆಗೋ ಥರನೂ ಮಾಡಿದ್ದಾನೆ, ಹೊರಗೆ ಬರೋ ಥರನೂ ಮಾಡಿದ್ದಾನೆ.
ಹ್ಮ್. ಹಾ ಹಾ.
ಸಿ, ಒಂದು ಈ ಹೇರ್ ಲೈಕ್ ಸ್ಟ್ರಕ್ಚರ್ ಅಂತೀವಿ, ಸೀಲಿಯಾ ಅಂತ ಕರಿತೀವಿ ಅದನ್ನು.
ಹ್ಮ್.
ಎಂಟೈರ್ ಟ್ರೇಕೆಲ್ ಟ್ರೀನಲ್ಲಿ ಆ ಸೀಲಿಯಾ ಇರುತ್ತೆ.
ಹ್ಮ್.
ಅದು ಬ್ರೂಮ್ ಸ್ಟಿಕ್ ಥರ ಅದು ಹಿಂಗೆ ಹೊರಗಡೆ ದೂಕ್ತಾ ಇರುತ್ತೆ ಅದನ್ನು.
ಅದಕ್ಕೆ ಒಂದು ಯೂನಿ ಡೈರೆಕ್ಷನಲ್ ಮೊಟಿಲಿಟಿ ಕೊಟ್ಟಿದ್ದಾನೆ, ಏನೋ ಬೈ ಡೈರೆಕ್ಷನಲ್ ಇಲ್ಲ. ಈ ಎರಡು ಕಡೆನೂ ಓಡಾಡ್ತಿದ್ರೆ ಅದು it doesn't serve any purpose. So ಅದಕ್ಕೆ God has given unidirectional motility motility.
hmm
ಆ ಡೈರೆಕ್ಷನ್ ಯಾವ ಥರ ಅಂದರೆ ಅದು ಮ್ಯೂಕಸ್ಸನ್ನು ಹೊರಗಡೆ ದುಕ್ತಾ ಇರುತ್ತೆ ಅದು. ಸೊ ಮ್ಯೂಕಸ್ ಹೊರಗೆ ಬರಬೇಕಾದ್ರೆ ನಾವು ಇನ್ಹೇಲ್ ಮಾಡೋ ಆ, ಗಾಳಿನಲ್ಲಿರೋ ಡಸ್ಟು, ಸ್ಮೋ ಏನು ವೈರಸ್, ಬ್ಯಾಕ್ಟೀರಿಯಾಯಿಂದ ಹಿಡಿದು ಏನೇನು ಫ್ಲೋಟ್ ಆಗ್ತಿರುತ್ತೋ ಅದೆಲ್ಲ ನಾವು ಇನ್ಹೇಲ್ ಮಾಡಿರ್ತೀವಿ. ಅದೆಲ್ಲ ಆ ಮ್ಯೂಕಸ್ ಮೇಲೆ ಹೋಗಿ ಕೂತ್ಕೊಳ್ಳುತ್ತೆ.
ಹಾ ಹಾ
ಅದು ಹೊರಗೆ ಬಂದಾಗ it clears my lung. So ಕಫನೂ ಇರಬೇಕು, ಉತ್ಪತ್ತಿನೂ ಆಗಬೇಕು, ಹೊರಗೂ ಬರಬೇಕು ಅದು. ಯಾಕಂದರೆ ನಾವು ಕ್ಲೀನ್ ಆಗ್ಬೇಕು, ನಮ್ಮ ಲಂಗ್ಸ್ ಕ್ಲೀನ್ ಆಗ್ಬೇಕು.
ಹಾ ಹೌದು ಹೌದು.
ಸೊ ದೇವ್ರು ಹಾಗೆಲ್ಲ ಮಾಡಿದ್ದಾನೆ. See, human body is a very fine structure ಅದು. ಸೊ ಅದು ಗಂಟ್ಲಿಗೆ ಬಂದು ಇಲ್ಲಿ ಎಂಜಲು, ನಮ್ಮ ಕಣ್ಣೀರು, ಕಿವಿಯಿಂದ ಬರೋ ಸೆಕ್ರಿಷನ್ಸು ಎಲ್ಲ ಮಿಕ್ಸ್ ಆಗಿ ನಾವು ನುಂಗ್ಬಿಡ್ತೀವಿ. ಅದನ್ನ ನಾನು ಬಾಯಲ್ಲಿ ತಿರ್ಗಾ ಬೆರಳು ಹಾಕಿ ಯಾಕೆ ವಾಂತಿ ಮಾಡಿಸ್ಬೇಕು? ಮಾಡಿಸ್ಬಾರ್ದು ಅದನ್ನ. ಅದು ಫುಡ್ ಜೊತೆ ಅದು ಆಮೇಲೆ ಅದು ಅದು ಸ್ಟೂಲಾಗಿ ಹೊರಗೆ ಬರುತ್ತೆ ಅದು. Why should we worry?
ಅಂದ್ರೆ ನೈಸರ್ಗಿಕವಾಗಿ ನಮ್ಮ ಬಾಡಿಯಿಂದ ಅದು ಹೊರಗೆ
ಹಂಗೆ. ಹೌದು, ಅದೆಲ್ಲ
ಫೋರ್ಸ್ಫುಲಿ ತೆಗೆಯೋ ಅವಶ್ಯಕತೆ ಇಲ್ಲ.
ಖಂಡಿತ ಇಲ್ಲ. ಈಗ ನಾವು ವಾಂತಿ ಮಾಡ್ತೀವ? ನಾವೀಗ ಬೆಳಗ್ಗೆ ಎದ್ದಿದ ತಕ್ಷಣ ನಾವೇನು ನಾವು ವಾಂತಿ ಮಾಡ್ತೀವ? ನಾವ್ಯಾರು ವಾಂತಿ ಮಾಡಲ್ಲ, ನಾವು ಟಂಗ್ ಕ್ಲೀನ್ ಮಾಡ್ತೀವಿ ಅಷ್ಟೇನೆ.
ಹೌದು.
ಯಾಕಂದ್ರೆ ಟಂಗಲ್ಲಿರೋ ಕೋಟಿಂಗಿಂದ ಸ್ಮೆಲ್ ಬರುತ್ತೆ ಅಂತ ಹೇಳಿ ಟಂಗ್ ಕ್ಲೀನ್ ಮಾಡ್ತೀವಿ. ಮಗುಗೆ ಅದನ್ನು ಮಾಡೋದು ಬೇಕಾಗಲ್ಲ. ನಾವು ಟೂ ಇಯರ್ಸ್ ತನಕ ಅದೆಲ್ಲ ಏನು ಮಾಡೋದು ಬೇಕಾಗಲ್ಲ.
ಹ್ಮ್.